ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಮೂಡುಕೇರಿಯ ಶ್ರೀ ಸೋಮೇಶ್ವರ ದೇವಸ್ಥಾನ ದೀಪೋತ್ಸವಕ್ಕೆ ಸಿದ್ಧವಾಗ್ತಿದೆ. ನೋಡಿ, ದೇವಸ್ಥಾನದ ಆವರಣ ಎಲ್ಲ ಚೊಕ್ಕ ಮಾಡ್ತಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ ಒಂದು ರೌಂಡ್.
ಹರ ಹರ ಮಹಾದೇವ ಶಂಭೋ ಶಂಕರ, ಹರ ಹರ ಮಹಾದೇವ ಶಂಭೋ ಶಂಕರ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ಮತ್ತೊಬ್ಬರ ಶ್ರೀ ಸೋಮೇಶ್ವರ ದೇವಸ್ಥಾನದ ದೀಪೋತ್ಸವದ ತಯಾರಿಯನ್ನು ನೋಡುತ್ತಾ ದೀಪೋತ್ಸವದ ಕಾರ್ಯಕ್ರಮದ ಬಗ್ಗೆ ತಿಳಿಸ್ತೇವೆ. ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಶ್ರೀ ಸನ್ನಿಧಿಯಲ್ಲಿ ವಾಡಿಕೆಯಂತೆ ಗಣಹೋಮ, ಪಂಚಾಮೃತ ಪೂರ್ವಕ ಶತರುದ್ರಾಭಿಷೇಕ, ನವಕ ಕಲಾಭಿಷೇಕ, ಮಹಾಪೂಜೆ, ಅನ್ನ ಸಂತರ್ಪಣೆ ಹಾಗೂ ರಾತ್ರಿ ಮಹಾ ರಂಗಪೂಜೆ, ಕೆರೆ ಉತ್ಸವ, ದೀಪೋತ್ಸವ, ರಥೋತ್ಸವ, ಸಿಡಿಮದ್ದು ಪ್ರದರ್ಶನ ಜರುಗಲಿದೆ. ಅಪ್ರಯುಕ್ತ ತಾವೆಲ್ಲರೂ ಸನ್ನಿಧಿಗೆ ಆಗಮಿಸಿ ತನು ಮನ ಧನ ಸಹಾಯವನ್ನಿತ್ತು ಶ್ರೀ ದೇವರ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಅಪೇಕ್ಷಿಸುವ ದೇವಸ್ಥಾನದ ಆಡಳಿತ ಮಂಡಳಿಯವರು ಮತ್ತು ಅರ್ಚಕ ವರ್ಗರು. ಅದೇ ರೀತಿ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಅಂದರೆ ದೀಪೋತ್ಸವದಂದು ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಭಜನೆ ಶ್ರೀ ಸೋಮೇಶ್ವರ ಮಹಿಳಾ ವೇದಿಕೆ ಮೂಡುಕೇರಿ ಹನೆಹಳ್ಳಿ ಇವರಿಂದ, ಸಂಜೆ ಆರರಿಂದ ಭಜನೆ ಮೂಡುಕೇರಿ ಶ್ರೀ ಸೋಮೇಶ್ವರ ಭಜನಾ ಮಂಡಳಿಯವರಿಂದ, ಸಂಜೆ ಗಂಟೆ ಆರು ಮೂವತ್ತಕ್ಕೆ ಭಕ್ತಿ ರಸಮಂಜರಿ ಕಾರ್ಯಕ್ರಮ ಖ್ಯಾತ ಗಾಯಕ Rajesh Shanbhogue barkur, ಆರೋಹಣ ಸಂಗೀತ ಸಂಸ್ಥೆ ಬಾರ್ಕೂರಿನ ವಿದ್ಯಾರ್ಥಿಗಳಿಂದ, ಹಾಗೆ ವಿದುಷಿ ಶ್ರೀಮತಿ ಸ್ಮಿತಾ ಕಾರ್ತಿಕ್ ಶಾಸ್ತ್ರಿ ಇವರ ಶಿಷ್ಯರಿಂದ ಭರತನಾಟ್ಯ ಕಾರ್ಯಕ್ರಮ, ಒಟ್ಟಾಗಿ ಗಾನ ನೃತ್ಯ ವೈಭವ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ರಾತ್ರಿ ಚಾಂಪಾಡಿ ಮೂಕಾಂಬಿಕಾ ಅಣ್ಣಪ್ಪ ಹೆಗಡೆಯವರ ಮಗ ಬಿ ಮಂಜಯ್ಯ ಹೆಗಡೆ ಚಾಂಪಾಡಿ ಮತ್ತು ಕುಟುಂಬಸ್ಥರು ಇವರಿಂದ ದೀಪೋತ್ಸವ, ರಂಗಪೂಜೆ, ರಥೋತ್ಸವ ಸೇವೆ ನಡೆಯಲಿದೆ. ಆ ದಿನ ಸಂಜೆ ಭಜನೆ ಶ್ರೀಪ್ರದ ಮಹಿಳಾ ಬಳಗ ಶ್ರೀ ಕಾಳಿಕಾಂಬ ದೇವಸ್ಥಾನ barkur, barkur ಮುಡುಕೇರಿ ಶ್ರೀ ಸೋಮೇಶ್ವರ ಮಹಿಳಾ ವೇದಿಕೆ ಹನೆಹಳ್ಳಿ ಇವರಿಂದ ಭಜನೆ ಕಾರ್ಯಕ್ರಮ ಜರುಗಲಿದೆ.
ಆನಂದ ಅತಿಶಯ ಅಕ್ಷಯಲಿಂಗ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಶಂಭೋ ಶಿವ ಶಂಭೋ ಸ್ವಯಂಭೋ.
ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋ ತೋಂ ತೋಂ ತರಿ ಕಿಟ ತರಿ ಕಿಟ ಕಿಟ ತೋಂ ಧಿಮಿತ.
ಹತ್ತೊಂಬತ್ತನೇ ತಾರೀಕು ನವೆಂಬರ್ ಹತ್ತೊಂಬತ್ತು ದೀಪೋತ್ಸವ ಇದೆ, ಮೂಡುಕೇರಿ ಶ್ರೀ ದೇವರ ದೀಪೋತ್ಸವ. ಅದೇ ರೀತಿ ಇಪ್ಪತ್ತನೇ ತಾರೀಕು ಕೂಡ ಶಾಂಪಾಡಿಯವರ ಮನೆಯವರ ಪರವಾಗಿ ಮಂಜೆ ಹೆಗ್ಡೆಯವರ ದೀಪೋತ್ಸವ ಕೂಡ ಇದೆ. ಉತ್ಸವಕ್ಕೆ ತಮಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ. ಬನ್ನಿ ಶ್ರೀ ದೀಪೋತ್ಸವಕ್ಕೆ. ಮೂಡುಕೇರಿಯ ಶ್ರೀ ಸೋಮೇಶ್ವರ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ. ಪುರಾತನ ಅಂದರೆ ಪುರಾತನ ದೇವಸ್ಥಾನ, ಒಂದು ಸಾವಿರ ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಮೂಡಿ ಬಂದಂಥ ಲಿಂಗ ಮೂಡುಕೇರಿಯ ಶ್ರೀ ಸೋಮೇಶ್ವರ ದೇವರ ಒಂದು ದೇವಸ್ಥಾನದ ಲಿಂಗ. ಅದೇ ರೀತಿ barkur ದೇವಾಲಯಗಳ ನಾಡು. ದೇವಾಲಯಗಳ ನಾಡಲ್ಲಿ ಬಹಳಷ್ಟು ದೇವಾಲಯಗಳು, ಅಂದರೆ ಮುನ್ನೂರ ಅರವತ್ತೈದು ದೇವಾಲಯಗಳು. ಮುನ್ನೂರ ಅರವತ್ತೈದು ದೇವಾಲಯಗಳಲ್ಲಿ ಶ್ರೀ ಸೋಮೇಶ್ವರ ದೇವಸ್ಥಾನ ಒಂದು ಪ್ರಮುಖವಾದಂಥ ದೇವಸ್ಥಾನ ಅಂತ ಹೇಳ್ಬೋದು. ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ನಂತರ ಶ್ರೀ ಸೋಮೇಶ್ವರ ದೇವಸ್ಥಾನ. ಯಾಕಂದರೆ ಜಾತ್ರೆ ಸಮಯದಲ್ಲಿ ಇಲ್ಲಿಂದ ದೇವರ ಮೂರ್ತಿಯನ್ನು ಕೊಂಡೊಯ್ದು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಜಾತ್ರೆಯನ್ನು ಮಾಡ್ತಾರೆ. ಊರಿನ ಜಾತ್ರೆಯನ್ನು ಮಾಡುವಾಗ ದೇವರ ಮೂರ್ತಿ ಶ್ರೀ ಸೋಮೇಶ್ವರ ದೇವರ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಮಾಡ್ತಾರೆ. ಬಹಳ ಪ್ರಾಚೀನ ದೇವಸ್ಥಾನ. ತಾವೆಲ್ಲರೂ ಒಮ್ಮೆ ಆಗಮಿಸಿ ತಪ್ಪದೆ ನವೆಂಬರ್ ಹತ್ತೊಂಬತ್ತರಂದು ಬನ್ನಿ, ದೀಪೋತ್ಸವ ಇದೆ. ಹಾಗೆ ಎರಡು ದಿನದ ದೀಪೋತ್ಸವಕ್ಕೂ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಮುಂದಿನ ವಿಡಿಯೋ ನಿಮ್ಗೆ ಮತ್ತೆ ನಿಮಗೆ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue barkur. ನಮಸ್ಕಾರ.